ಇವತ್ತು ನಮ್ಮ ಮೂಡಲಬಾಗಿಲು ಮುಳಬಾಗಿಲು ಗಡಿಭಾಗ ಆಗಿರುವಂತಹ ನಮ್ಮ ನಂಗ್ಲಿಯಲ್ಲಿ ಪ್ರತಿ ವರ್ಷ ಅನ್ನೋದಂತೆ ಈ ವರ್ಷ ಕೂಡ ನಮ್ಮ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಿಕ್ಕೆ ನಾವಿವತ್ತು ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ನಂಗ್ಲಿಯಲ್ಲಿ ನಾವೆಲ್ಲರೂ ಕೂಡ ಆಗಮಿಸಿದ್ದೀವಿ. ಇವತ್ತು ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ ನಮಗೆ. ಇವತ್ತು ಏನು ನಾಲ್ಕು ವರ್ಷಗಳಿಂದ ಕೂಡ ನಾವು ಸತತವಾಗಿ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಕೊಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ನಮ್ಮ ಇದೇ ಶಾಲೆಯಲ್ಲಿ ಓದಿರುವಂತಹ ನಮ್ಮ ಆ, ರಕ್ಷಿತಾ ಮತ್ತು ಜಗದೀಶ್ ರವರ ಒಂದು ಇವರ ಮೇರೆಗೆ ನಮಗೆ ಫೋನ್ ಮಾಡಿ ತಿಳಿಸಿದಾಗ, ಸರ್ ಪ್ರತಿ ವರ್ಷವೂ ನೀವು ಕೊಡ್ತಾ ಇದ್ದೀರಾ, ಈ ವರ್ಷ ನಾವು ಆ ಶಾಲೆಯಲ್ಲಿ ಓದಿರೋದಕ್ಕೆ ನಾವು ಈ ವರ್ಷ ನಾವು ಕೊಡ್ತೀವಿ, ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಾವು ಬಂದೇ ಬರ್ತೀನಿ ಅಂತ ಹೇಳಿಬಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಂಗ್ಲಿ ಘಟಕದ ಅಧ್ಯಕ್ಷರಾಗಿರುವಂತಹ ಫಹಾದ್ ಬೇಗ್ರವರು, ಅದರ ಜೊತೆಗೆ ನಮ್ಮ ಆ, ಗೌರವಾಧ್ಯಕ್ಷರು ದಿಲೀಪ್ ಅಣ್ಣನವರು, ಮತ್ತು ಗುಮ್ಕಲ್ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ನಯಾಸ್ ಪಾಷರವರು, ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಕೈ ಜೋಡಿಸಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮಗೆ ತುಂಬ ಸಂತೋಷದ ಸುದ್ದಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರ ಜೊತೆಗೆ ನಾವು ಯಾವತ್ತೂ ಕೂಡ ಇದೇ ರೀತಿ ಮುಂದೆ ಒಂದು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ವಿದ್ಯೆ ಬಹಳ ಮುಖ್ಯ ಇದೆ. ಈ ಒಂದು ಹತ್ತನೇ ತರಗತಿ ಎಕ್ಸಾಮನ್ನು ಬರೆದು ತಾವು ನಮ್ಮ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಗೆ ಒಳ್ಳೆಯ ಹೆಸರು ತರಬೇಕು, ನಂಗ್ಲಿಗೆ ಒಳ್ಳೆಯ ಹೆಸರು ತರಬೇಕು, ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಶ್ರೀನಿವಾಸ್ ಸರ್ ಅವರು, ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದನ್ನು ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಈ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಷ್ಟೇ, ಇನ್ನೇನು ಕೆಲವೇ ದಿನಗಳಿದೆ, ಹತ್ತು ಹನ್ನೆರಡು ದಿನ ಎಕ್ಸಾಮು ಬರೀಲಿಕ್ಕೆ ಸಮಯ ಅವಕಾಶವಿದೆ, ಹತ್ತು ದಿನ ಹನ್ನೆರಡು ದಿನ ಇದೆ. ಆದ್ದರಿಂದ ದಯವಿಟ್ಟು ನೀವು ಯಾವುದೇ ಕೆಲಸ ಕಾರ್ಯಗಳು ಮಾಡದೆ ತಾವು ಎಕ್ಸಾಮ್ ಕಡೆ ಗಮನವನ್ನು ಹರಿಸಬೇಕು. ಮನೆಯಲ್ಲಿ ತಂದೆ ತಾಯಿ ಅವ್ರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ತಾವು ಏನು ಈ ಒಂದು ಎಲ್ಲ ಎಕ್ಸಾಮ್ಗಳನ್ನ ಪಾಸ್ ಮಾಡ್ಕೊಂಡು ಬಂದಿದ್ದೀರಾ, ಇವತ್ತು ಕೂಡ ಇದು ಹಂತದ ಎಕ್ಸಾಮು ಫೈನಲ್ ಟೆಸ್ಟ್ ಬಂದು ನಿಂತಿದ್ದೀರಾ. ಇದರಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಪಾಸಾಗಲಿ ಅಂತ ನಾನು ಆ, ಭಗವಂತನಲ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತ ಮನಸ್ಫೂರ್ತಿಯಾಗಿ ನಿಮಗೆ ಈ ಎಕ್ಸಾಮ್ ಪ್ಯಾಡ್ಗಳನ್ನ ಕೊಡ್ತಾ ಇದ್ದೀವಿ. ಈಗ ಎಕ್ಸಾಮಲ್ಲಿ ಯಶಸ್ವಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾನು ಅದಕ್ಕೆ ಏನ್ ಹೇಳೋದು ನೋಡು, ಇವಾಗ ಇರೋ ದಿಲೀಪಣ್ಣ ಒಂದ್ ನಿಮಿಷ.
ನಮ್ಗೆ ಎಷ್ಟು ಬೇಜಾರಾಗುತ್ತೆ.
ಇವಾಗ ನಮ್ಮ ತಂದೆ ತಾಯಿ ಎಲ್ಲ ಹೋಗಿದ್ರಪ್ಪ? ಹೋಗಿದ್ರೆ ಇಲ್ವಾ? ಅವ್ರ ಹೆಸರು ಉಳಿಸ್ಬೇಕಾ ಬೇಡ? ನೀವು ಉಳಿಸ್ಬೇಕಾ ಬೇಡವಾ? ಉಳಿಸ್ಬೇಕು ತಾನೆ. ನಮ್ಮ ಪಾಠ ಹೇಳ್ಕೊತಿರೋ ಶಿಕ್ಷಕರಿಗೆ ಉಳಿಸ್ಬೇಕಾ ಬೇಡವಾ? ಆದ್ರಿಂದ ನೀವು ಚೆನ್ನಾಗಿ ಓದಿ, ವಿದ್ಯಾವಂತರಾಗಿ, ನಿಮ್ಗೆ ಏನ್ ಬೇಕೋ ಸಪೋರ್ಟ್ ಮಾಡೋಣವೋ, ಯಾವ್ದಕ್ಕೂ ಭಯ ಪಡ್ಬೇಡಿ, ಯಾವನ್ಗೂ ಭಯ ಪಡ್ಬೇಡಿ. ಅರ್ಥ ಆಯ್ತಾ? ಭಯ ಪಡ್ಬೇಕಾಗಿರೋದು ಒಬ್ಬರಿಗೆ, ಯಾರಿಗೆಲ್ಲ? ದೇವ್ರಿಗೆ. ನಮ್ಮನ್ನ ಸೃಷ್ಟಿ ಮಾಡಿರುವಂತ, ನಮ್ಮ ಜನ್ಮ ಕೊಟ್ಟಿರೋ ನಮ್ಮ ತಂದೆ ತಾಯಿಗಳಿಗೆ ಇಷ್ಟೇ, ನಮ್ಮ ಗುರುಗಳಿಗೆ. ಅದು ಬಿಟ್ರೆ ಯಾವನ್ಗೂ ಎದುರು ಪರಿಸ್ಥಿತಿನೇ ಇಲ್ಲ. ಆದ್ರಿಂದ ಚೆನ್ನಾಗಿ ಎಕ್ಸಾಮ್ ಬರೀರಿ, ಚೆನ್ನಾಗಿ ವಿದ್ಯಾವಂತರಾಗಿ. ಈ ರಕ್ಷಣಾ ವೇದಿಕೆ ಇರೋವರೆಗೂ ನಾವು ನಿಮ್ಮ ಜೊತೆ ಇರ್ತೀವಪ್ಪ. ಇನ್ನೇನ್ ಹೇಳ್ಬೇಕಪ್ಪ ನಿನ್ಗೆ? ಯಾವನ್ಗೂ ಭಯ ಪಡ್ಬೇಡ್ರು, ಯಾವನ್ಲೇ ಬೇಡ್ಬೇಡ್ರಿ. ತಪ್ಪು ಮಾಡಿದ್ರೆ ನಾವು ಭಯ ಪಡ್ಬೇಕು, ನಾವು ತಪ್ಪು ಮಾಡಲ್ಲ, ನಾವ್ ಯಾಕೆ ಹೆದರ್ಬೇಕು? ಆದ್ರಿಂದ ನಿಮ್ಮೆಲ್ಲ ಮನವಿ ಮಾಡ್ಕೊತೀರಪ್ಪ, ನೀವೆಲ್ಲ ಚೆನ್ನಾಗಿ ಓದಿ. ಈ ಸತಿ ನಿಮ್ಮ ತಂದೆ ತಾಯಿಗಳ ಜೊತೆ ನಾವು ನಿಮ್ಗೆ ಸನ್ಮಾನ ಮಾಡ್ತೀವಿ. ಅದನ್ನ ಉಳಿಸ್ಕೋ ಜವಾಬ್ದಾರಿ ನಿಮ್ದು. ಅರ್ಥ ಆಯ್ತಾ? ಇವಾಗ ನೋಡಿ ಎಲ್ಲಿ ಬೈಂಡು, ಇದು ಬೈಂಡು ಒಂದು ಮೂವತ್ತೈದು ರೂಪಾಯಿ ಐವತ್ತು ರೂಪಾಯಿ ಅಂತ. ಇದನ್ನ ನಿಮ್ಮ ತಂದೆ ತಾಯಿ ಇವಾಗ ಪರಿಸ್ಥಿತಿ ಕೊಡಿಸ್ತಾರೆ, ನಾವ್ಯಾಕೆ ಕೊಡ್ಬೇಕು ನಿಮ್ಗೆ? ಅರ್ಥ ಆಯ್ತಾ? ಆ ಒಂದು ಕೊಟ್ರೆ ನಿಮ್ಗೊಂದು ಬುದ್ಧಿ ಮಾತು ಹೇಳಿ ಎಕ್ಸಾಮ್ ಚೆನ್ನಾಗಿ ಬರೆದು ಬರ್ಲಿ. ನಮ್ಮ ನಂಗ್ಲಿಗೆ, ನಮ್ಮ ತಾಲೂಕಿಗೆ, ನಮ್ಮ ಮುಳಬಾಗಿಲು ತಾಲೂಕು ಗಡಿ ಭಾಗ ಆಗಿರೋದು, ನಮ್ಮ ಮುಳಬಾಗಿಲು ಹೆಸರು ಉಳಿಸಿರ ಅಂತ ಹೇಳ್ಬಿಟ್ಟು ನಮ್ಗೆ ನಾವು ನಿಮ್ಗೆ ಈ ಬೈಂಡ್ ಕೊಡ್ತಾ ಇರೋದು. ಅರ್ಥ ಆಯ್ತಾ? ಇದನ್ನ ತಗೊಂತ ಯಾರು ಬೇಕಾದ್ರು ಒಂದು ನಮ್ಮ ಮನಸ್ಫೂರ್ತಿಯಾಗಿ ಭಗವಂತನ ಬೇಡ್ಕೊಂಡು ನಿಮ್ಗೆ ಕೊಡ್ತಾ ಇರೋದು. ಚೆನ್ನಾಗಿ ಎಕ್ಸಾಮ್ ಬರೀಲಿ, ವಿದ್ಯಾವಂತ ಆಗ್ಲಿ, ಬೆಳೀಲಿ, ಬಾಳ್ಲಿ, ನಮ್ಮ ತಂದೆ ತಾಯಿಗಳಿಗೆ ಗುರುಗಳಿಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಕೊಡ್ತಾ ಇರೋದು. ಯಾರು ಕೊಡಲ್ವೋ, ಯಾರ್ಗೆ ಯಾರು ಆಗಲ್ಲ, ಯಾವನ್ಗೆ ಯಾವನು ಆಗಲ್ಲ. ಅರ್ಥ ಆಯ್ತಾ? ನೀನ್ ಇವತ್ತು ಬೆಳೆದ್ರೆ ನಿಂತ್ಕೊಂಡ್ರೆ ಮಾತ್ರ ನೀನು ನಾಳೆ ನಿನ್ ತಂದೆ ತಾಯಿನ ನಿನ್ ಹೆಂಡ್ತಿನ ಸಾಕ್ತೀಯ, ಇಲ್ಲ ಅಂದ್ರೆ ಯಾವನ್ಗೂ ಇದ್ ಮಾಡಕ್ಕಾಗಲ್ಲ. ಆದ್ರಿಂದ ಚೆನ್ನಾಗಿ ಓದಿ, ವಿದ್ಯೆ ಇದ್ರೆ ನೀನ್ ಎಲ್ಲಿ ಬೇಕಾದ್ರೂ, ಕರ್ನಾಟಕನೇ ಅಲ್ಲ ಇಡೀ ರಾಜ್ಯಗಳು ಯಾವ ರಾಜ್ಯ ಬೇಕಾದ್ರೂ, ಅರ್ಥ ಆಯ್ತಾ, ಹೋಗಿ ಬರ್ಬೋದು ನೀನು ವಿದ್ಯೆ ಒಂದಿದ್ರೆ. ವಿದ್ಯೆ ಇಲ್ಲ ಅಂದ್ರೆ ನೀನೇನು ಮಾಡಕ್ಕಾಗಲ್ಲ, ಒಂದ್ ರೂಪಾಯಿ ಸಂಪಾದನೆ ಮಾಡಕ್ಕಾಗಲ್ಲ. ಆದ್ರಿಂದ ಚೆನ್ನಾಗಿ ಓದಿ ಬೆಳೀಲಿ. ಈ ಕರ್ನಾಟಕ ರಕ್ಷಣಾ ವೇದಿಕೆ, ನಾವು ರಕ್ಷಣಾ ವೇದಿಕೆಯವ್ರು ನಿಮ್ ಜೊತೆಗೆ ಯಾವತ್ತೂ ಕೂಡ ಸದಾ ಬೆನ್ನಲ್ಲ ನೀನು ನಿಂತ್ಕೋತಿ. ಅರ್ಥ ಆಯ್ತಾ? ನಮ್ಮ ಹೆಸರು ಉಳಿಸ್ಬೇಕು ಅಂತ ನಮ್ಮಲ್ಲಿ ಮನವಿನಪ್ಪ, ಇಷ್ಟೇ. ಅರ್ಥ ಆಯ್ತಾ? ನೋಡಿ, ಇವತ್ತು ಈ ಶಾಲೆಯಲ್ಲಿ ರಕ್ಷಣಾ ಇದು ರಕ್ಷಿತಾ ಜಗದೀಶ್ ಓದಿ ಈ ಬೈಂಡನ್ ಕೊಟ್ಟಿದ್ದೀರಾ, ನಾಳೆ ದಿವಸ ನೀವು ಕೊಡ್ಬೇಕು. ಅರ್ಥ ಆಯ್ತಾ? ನಮ್ಮನ್ನ ಕರೆಸಿ ನಾವು ಬರ್ತೀವಿ, ನಿಮ್ ಜೊತೆ ನಿಂತ್ಕೋತೀವಿ. ಅರ್ಥ ಆಯ್ತಾ? ನೋಡಿ, ರಾಧಾಕೃಷ್ಣ ಕೂಡ ಇಲ್ಲ ಓದಿರೋದು. ಹಾ, ನಮ್ಮ ವಯಸ್ಸಾಗಿ ಹಿರಿಯರಾಗಿದ್ದಾರೆ. ಯಾಕೆ ಹೇಳಿ, ನನ್ನ ಓದಿರೋ ಶಾಲೆಯಲ್ಲಿ ನಾನು ಏನೋ ಮಾಡ್ಬೇಕು ಅನ್ನೋ ಆ ಕನಸು ಇವತ್ತು ನಿಮ್ಮ ಮಕ್ಕಳು ಕೊಡ್ತಿದ್ದಾರೆ. ಆದ್ರಿಂದ ಇವ್ರೇನ್ ಕೊಡ್ಬೇಕು ಅಂತ ಇಲ್ವೋ, ಈ ಶಾಲೆ ಓದಿ ನನ್ನ ಶಾಲೆ, ನನ್ನ ಊರು, ನನ್ನ ತಾಲೂಕು ಅಂದ್ರೆ ನಮ್ಮ ಮನೋಭಾವ ಮನ್ಸಲ್ಲಿ ಬರ್ಬೇಕು. ಯಾವ ಮನ್ಸಲ್ಲೂ ಬರಲ್ಲ. ದುಡ್ಡಿರೋರು ಏನು ಮಾಡಲ್ಲ, ದುಡ್ಡು ಇಲ್ದವ್ರು ಮಾಡೋದು. ಅರ್ಥ ಆಯ್ತಾ? ಆ ಸಂಪಾದನೆ, ಆ ಟೈಮ್ ಸಂಪಾದನೆ ಮಾಡ್ಕೊ ಎಲ್ಲರೂ ಚೆನ್ನಾಗಿರೋಣ, ನಮ್ಮ ತಂದೆ ತಾಯಿಗೆ ಹೆಸರು ಉಳಿಸೋಣ ಅಂತ ಈ ನಮ್ಮ ಈ ಶಾಲೆಯಲ್ಲಿ ನಮ್ಮ ಶ್ರೀನಿವಾಸ ಸರ್ಗೆ ಹೆಸರು ಉಳಿಸ್ಬೇಕು. ನಿಮ್ಮ ಎಲ್ಲರಲ್ಲೂ ಬೇಡ್ಕೊಳ್ಳೋದೊಂದೇ, ಯಾವನ್ಗೂ ಭಯ ಪಡಬೇಡಿ. ಭಯ ಪಡಬೇಕು ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಪಾಠ ಹೇಳ್ಕೊಡೋ ಗುರುಗಳಿಗಷ್ಟೇ. ಮೇಲೊಬ್ಬ ಭಗವಂತ ಇದ್ದಾನೆ, ಅವ್ನು ಭಯ ಪಟ್ರೆ ಭಯ ಪಡ್ಬೇಕಷ್ಟೇ. ಯಾವನ್ಗೂ ಹೆದರ್ಬಾರ್ದು, ಏನು ತಪ್ಪು ಮಾಡಬಾರ್ದು, ನಾವು ಸರಿ ಇದರಲ್ಲಿ ಹೋಗ್ಬೇಕು. ಅರ್ಥ ಆಯ್ತಾ? ಮತ್ತು ಹೇಳ್ತಾ ಇದೀನಿ, ಈ ರಕ್ಷಣಾ ವೇದಿಕೆ ನಿಮ್ ಜೊತೆಗೆ ಇರ್ತದೆ. ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ನಂಬೇಡ್ರಿ. ಅರ್ಥ ಆಯ್ತಾ?
ಆ ಓಟ್ ಹಾಕಿ ಓಟ್ ಹಾಕಿದ ಬರ್ತಾರೆ, ಬಂದು ನಮ್ಗೆ ಗೆಲ್ಸಿ ನಿಮ್ಗೆ ಸಹಾಯ ಮಾಡ್ತಿದ್ರಿ. ಯಾರು ಮಾಡಲ್ಲ, ಸದ್ಯಕ್ಕೆ ನಮ್ಮನ್ನು ಬಳಸ್ಕೊಂತಾರೆ ಅಷ್ಟೇ. ಅರ್ಥ ಆಯ್ತಾ? ಆದ್ರೆ ಈ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ನಿಮ್ಮ ಜೊತೆಗಿರ್ತದೆ, ನಿಮ್ ಜೊತೆಗೆ ಬೆನ್ನೆಲುಬಾಗಿ ನಿಂತ್ಕೊಂತೀವಪ್ಪ. ಅರ್ಥ ಆಯ್ತಾ? ಗಡಿ ಭಾಗ ಕನ್ನಡನ ಉಳಿಸಿ, ಕನ್ನಡನ ಮಾತಾಡಿ ಜಾಸ್ತಿ. ಅರ್ಥ ಆಯ್ತಾ? ನೀವು ಇವತ್ತು ಮಾತಾಡಿ ಉಳಿಸಿದ್ರೆ ನಮ್ಮ ನಂಗ್ಲಿ ಯಾವತ್ತೂ ಕೂಡ ಕನ್ನಡಮಯ ಆಗುತ್ತೆ. ತೆಲುಗುಮಯ ಆಗಿ ಬಿಡಬಾರ್ದು, ನಾವು ಕನ್ನಡಮಯನೇ ಆಗಿರ್ಬೇಕು. ಅರ್ಥ ಆಯ್ತಾ? ಓಕೆನಪ್ಪ, ನಿಮ್ಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ತಂದೆ ತಾಯಿಗಳ ಮಾತು ಕೇಳಿ, ತಂದೆ ತಾಯಿಗೆ ಹೇಳ್ದಂಗೆ ನಡ್ಕೋಬೇಕು. ತಂದೆ ತಾಯಿಗಳಿಗೆ ವಿರುದ್ಧವಾಗಿ ಮಾತಾಡಬಾರ್ದು ಯಾರು ಕೂಡ. ಅರ್ಥ ಆಯ್ತಾ? ಅದಕ್ಕೋಸ್ಕರ ನಿಮ್ಗೆಲ್ರಿಗೂ ಧನ್ಯವಾದಗಳಪ್ಪ.
Thanks, sir. Thank you, sir.
Okay.